ಇವತ್ತು ನಮ್ಮೆಲ್ಲ ಒಂದು ಸಂತೋಷದ ಸಂದರ್ಭ. ಇವತ್ತು ಮುಖ್ಯಮಂತ್ರಿಗಳು ಸರ್ಕಾರ ಬಂದು ಇವತ್ತು 8 ತಿಂಗಳಾದ್ರೂ ಕೂಡ ಇವತ್ತು 4ನೇ ಬಾರಿ ನಮ್ಮ Hassan ಜಿಲ್ಲೆಗೆ ವಿಶೇಷವಾಗಿ ನಮ್ಮ Hassan ಜಿಲ್ಲೆಗೆ ಒಂದು ಪ್ರೀತಿಯನ್ನು ಒತ್ತನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ಕೂಡ ನಾನು ಅವರಲ್ಲಿ ಕೃತಜ್ಞತೆ ಕೂಡ ಸಲ್ಲಿಸ್ತಾ, ಈಗಾಗಲೇ ಹಲವಾರು ವಿಚಾರಗಳನ್ನ ಶಿವಲಿಂಗೇಗೌಡರು ಇರ್ಬೋದು, ಸುರೇಶ್ ಅಣ್ಣವರೆಲ್ಲ ಕೂಡ ಹೇಳಿದ್ದಾರೆ. ಇವತ್ತು ವಿವಿಧ ಇಲಾಖೆಗಳಿರ್ಬೋದು, ನಮ್ಮ ವಿಶೇಷವಾಗಿ ನಮ್ಮ Hassan ಕ್ಷೇತ್ರದಲ್ಲಿ ಇವತ್ತು 450 ಬೆಡ್ಡೆಡ್ನ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇರ್ಬೋದು, ಹಲವಾರು ಹಾಸ್ಟೆಲ್ಗಳಿರ್ಬೋದು, ಏನು ನಮ್ಮ ಟೂರಿಸಂ ಡಿಪಾರ್ಟ್ಮೆಂಟ್ ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ಇವತ್ತು ಏನು ಉದ್ಘಾಟನೆ ಕಾರ್ಯಕ್ರಮ ಉದ್ಘಾಟನೆ ಮಾಡಕ್ಕೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ನಾನು ವೈಯಕ್ತಿಕವಾಗಿ ಒಂದು ಶಾಸಕನಾಗಿ ಕೂಡ ಅವರಲ್ಲಿ ಕೃತಜ್ಞತೆ ಸಲ್ಲಿಸ್ತಾ, ಈ ಸಂದರ್ಭದಲ್ಲಿ ನಮ್ಮ Hassan ಕ್ಷೇತ್ರಕ್ಕೆ ವಿಶೇಷವಾಗಿ ಏರ್ಪೋರ್ಟ್ ಹಲವಾರು ವರ್ಷಗಳಿಂದ ಏರ್ಪೋರ್ಟ್ ಒಂದು ನೆನೆಗುದಿದ್ದು ಬಿತ್ತು. ಈ ಸಂದರ್ಭದಲ್ಲಿ ಈ ಒಂದು ಇದರಲ್ಲಿ ನಮ್ಮ ಬಜೆಟ್ ಅಲ್ಲಿ Siddaramaiah ಸಾಹೇಬರು 30ಕ್ಕಿಂತ ಹೆಚ್ಚು ಕೋಟಿ ಹಣವನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಕೂಡ ಕೃತಜ್ಞತೆ ಸಲ್ಲಿಸ್ತಾ, ಇವತ್ತು Hassan ಜಿಲ್ಲೆಗೆ ಅದು ಬಡವರಿಗೆ ಏನು ಹಸಿವು ಮುಕ್ತ ರಾಜ್ಯವನ್ನು ಮಾಡಕ್ಕೆ ಹೊರಟಿದ್ದಾರೆ ನಮ್ಮ ಸನ್ಮಾನ್ಯ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಮುಖ್ಯಮಂತ್ರಿಗಳಿರ್ಬೋದು ಮತ್ತು ಉಪಮುಖ್ಯಮಂತ್ರಿಗಳು ಅವರು ಕೂಡ ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ನಮ್ಮ Hassan ಜಿಲ್ಲೆಗೆ ಕುಡಿಯುವ ನೀರಿಗೆ ಮತ್ತು ರೈತರಿಗೆ ನೀರಿಗೂ ಕೂಡ ಬಹಳಷ್ಟು ಹಾಹಾಕಾರ ಇದೆ ಮತ್ತು ಡಿಸಿಗಳಿಗೂ ಬಹಳಷ್ಟು ಹಾಹಾಕಾರ ಇದೆ. ಹಾಗಾಗಿ ನೀರಿನಲ್ಲೂ ಕೂಡ ಇವತ್ತು ನಮ್ಮ ಬರಕ್ಕೆ ನಮ್ಮ DC madam ಅವ್ರ ಹತ್ರ 50 ಲಕ್ಷ ಹಣವನ್ನು ಕೂಡ ಬಿಡುಗಡೆ ಮಾಡಿದಿರಿ. ಅದರಲ್ಲಿ ನಾವು ಇವತ್ತು 1 ರೂಪಾಯಿ ಕೂಡ ಹಣವನ್ನು ಉಪಯೋಗ ಪಡಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಯಾಕೆಂದ್ರೆ ಕುಡಿಯುವ ನೀರಿಗೆ ಬೋರ್ವೆಲ್ ಕೊರ್ಸಕ್ಕೆ ಒಂದು ಅವಕಾಶ ಇಲ್ಲ. ಹಾಗಾಗಿ Siddaramaiah ಸಾಹೇಬ್ರಲ್ಲಿ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ, ಕುಡಿಯೋ ನೀರಿಗೆ ಹೊಸದಾಗಿ ಬೋರ್ವೆಲ್ ಅನ್ನು ಕೊಡಿಸಲಿಕ್ಕೆ ನಮಗೆ ಒಂದು ಪ್ರಯೋಜನ ಮಾಡಿಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆ ನೀರಿಗೆ ಬಹಳಷ್ಟು ಹಣವನ್ನು ಕೂಡ ಬಿಡುಗಡೆ ಮಾಡಿಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಮನವಿಯನ್ನು ಕೂಡ ಮಾಡ್ತಾ, ಈ ಸಂದರ್ಭದಲ್ಲಿ ನನಗೆ ಒಂದು ಅವಕಾಶ ಮಾಡಿಕೊಟ್ಟ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಮತ್ತು ಭಾಷಣ ಮಾಡಿಕೊಂಡು ಅವಕಾಶ ಮಾಡಿಕೊಂಡಂತ ರಾಜ್ಯ ಸರ್ಕಾರಕ್ಕೂ ಮತ್ತು ಜಿಲ್ಲಾಡಳಿತಕ್ಕೂ ಕೂಡ ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆ ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.